ಪ್ರವಚನ ಸಪ್ತಾಹ ಮೂರನೇ ದಿನದ ಕಾರ್ಯಕ್ರಮ. ಬಂದಿರತಕ್ಕಂಥ ಎಲ್ಲ ಭಕ್ತಾಭಿಮಾನಿಗಳು, ಈ ಪ್ರವಚನ ಕೇಳುಗರು, ಅನುಭವಿಸುವವರು, ಆಸ್ವಾದಿಸುವವರು, ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರುವಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಥಮವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಕಾರ್ಯಕ್ರಮಕ್ಕೆ ನೇತಾಜಿ ಯುವಕ ಸಂಘ ದೇರಾಜೆ ಸಜೀಪನಡು ಇದರ ಅಧ್ಯಕ್ಷರು ರಾಮಕೃಷ್ಣ ಭಟ್ ಇಡಿಪಡಪು ಶಿಕ್ಷಕರು ಪಾಣೇಲ ಶಾಲೆ, ಪರಮೇಶ್ವರ ಹೆಗಡೆ ನಿವೃತ್ತ ಸಂಸ್ಕೃತ ಪಂಡಿತರು, ಜಯರಾಮ್ ಪೂಂಜ ಪಾಣೇಲ ನಿವೃತ್ತ ಪ್ರಾಂಶುಪಾಲರು, ರಾಜ್ಯ ಪ್ರಶಸ್ತಿ ವಿಜೇತರು, ಕಟೀಲು ಪದವಿ ಪೂರ್ವ ಕಾಲೇಜ್, ಸದಾಶಿವಶೇಖ ಕಂಚಿಲ ಭಂಡಾರಮನೆ, ದಿನೇಶ್ ದೇರಾಜೆಗೊತ್ತು ದೈಹಿಕ ಶಿಕ್ಷಕರು. ಇವರು ದೀಪ ಪ್ರಜ್ವಲನ ಕಾರ್ಯಕ್ರಮಕ್ಕೆ ವೇದಿಕೆಯ ಮುಂಭಾಗಕ್ಕೆ ಬರುವಂತೆ ವಿನಂತಿಸಿಕೊಳ್ತಾರೆ.
ಬಂಧುಗಳು ಹತರಾಗಿದ್ದಾರೆ. ಆ ಬಂಧುಗಳ ಆತ್ಮಕ್ಕೆ ಒಂದು ಕೆಲವು ಕ್ಷಣ ಶಾಂತಿ ಕೋರುವ ಸಲುವಾಗಿ ಮೌನ ಆಚರಿಸೋಣ. ಕಲಿಯುಗದ ಲಕ್ಷಣ ಹೇಳುವಾಗ ವೇದವ್ಯಾಸರು ಹೇಳ್ತಾರೆ, ಧರ್ಮಿಷ್ಠರು ಭಯದಿಂದ ಬದುಕುವ ಹಾಗೂ ಸತ್ಯ ನ್ಯಾಯ ಇಲ್ಲವಾಗಿಯೂ ಅಧರ್ಮವೇ ಬಲಿಷ್ಠವಾಗಿ ತಾಂಡವವಾಡಿ ಅನ್ಯಾಯವೇ ತನ್ನ ವಿಜಯದ ಪತಾಕೆಯನ್ನು ಹಾರಿಸಿದಂತೆಯೂ ನ್ಯಾಯ, ನಿಷ್ಠೆ, ನೇಮ, ಧರ್ಮ, ವ್ರತಗಳಿಗೆ ದುಗ್ಗಾಣಿ ಬೆಲೆ ಇಲ್ಲದಂತೆ ಆಗಿ ಹಾಗೆ ಬದುಕುವ ಜನರನ್ನೆಲ್ಲ ಅತ್ಯಂತ ಕ್ಷುಲ್ಲಕವಾಗಿ ಕಂಡು ಅವರು ಅತ್ಯಂತ ಭೀತಿಯಿಂದ ಬದುಕುವ ಹಾಗೆ ಆಗುವ ಕಾಲಕ್ಕೆ ಕಲಿಯುಗದ ಒಂದು ಲಕ್ಷಣ ಅಂತ ವೇದವ್ಯಾಸರ ವಿವರಣೆ. ಮಾರ್ಕಂಡೇಯರು ಇದನ್ನು ವನಪರ್ವದಲ್ಲಿ ಹೇಳುವ ಭಾಗವೂ ಇದೆ. ಬಹಳ ವರ್ಷಗಳ ನಂತರ ನಮಗೆ ಭಯೋತ್ಪಾದಕರ ಸದ್ದಡಗಿಸಿದ್ದೇವೆ ಅಂತ ಒಂದು ಹೆಮ್ಮೆ ಇದ್ದಂತಹ ಸಂದರ್ಭದಲ್ಲಿ, ಇಲ್ಲ ನಾವು ಮತ್ತೆ ಹಾಗೇ ಇದ್ದೇವೆ ಅನ್ನೋದನ್ನು ತೋರಿಸುವ ಹಾಗೆ ಕಾಶ್ಮೀರದಲ್ಲಿ ಧರ್ಮ ಕೇಳಿ ಕೇಳಿ ಧರ್ಮ ಕೇಳಿ ಕೇಳಿ ಗುಂಡು ಹೊಡೆಯಲಾಗಿದೆ. ಹಾಗಾಗಿ ಇದಕ್ಕೆ ಕಾರಣ ಏನು ಅಂತ ನೀವು ಮೂಲ ನೋಡಿದರೆ ಅಲ್ಲಿ ಸರ್ಕಾರ ಬದಲಾವಣೆ ಆದದ್ದು. ನಾವು ವೈಯಕ್ತಿಕವಾಗಿ ಹೋರಾಡಿ ಏನೂ ಮಾಡೋಕ್ಕಾಗಲ್ಲ, ನಮ್ಮನ್ನು ರಕ್ಷಿಸುವ ಸರ್ಕಾರ ಸ್ಥಾಪನೆ ನಮ್ಮ ಗುರಿಯಾಗಬೇಕು. ನಮ್ಮನ್ನು ಯಾರು ರಕ್ಷಿಸ್ತಾರೆ ಆ ಸರ್ಕಾರವನ್ನೇ ನಾವು ಆಯ್ಕೆ ಮಾಡುವ ಜವಾಬ್ದಾರಿಯನ್ನು ಮರೆತರೆ ಉಂಟಲ್ಲ, ಸರ್ಕಾರಗಳು ಹೀಗೆ ಯಾರನ್ನು ಪೋಷಿಸಬೇಕು ಅವರನ್ನು ಪೋಷಿಸ್ತಾರೆ, ಯಾರನ್ನು ಪೋಷಿಸಬಾರ್ದು ಅವರನ್ನು ಕೊಲ್ತಾರೆ. ಹಾಗಾಗಿ ಮನುಷ್ಯ ಮನುಷ್ಯ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೇವೆ ಅನ್ನೋರು ಪ್ರಬಲರು ಗೆಲ್ತಾರೆ, ದುರ್ಬಲರು ಸಾಯ್ತಾರೆ, ಅದು ನಿಮಗೆ ಗೊತ್ತಿದೆ. ಒಟ್ಟು ನೋಡಿಕೊಳ್ಳುವ ಆಡಳಿತ ಗಟ್ಟಿ ಇದ್ದರೆ ಯಾರು ಏನೂ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮ ನಡೆ ಆ ದಿಕ್ಕಿಗೆ ಇರಬೇಕು ಅಂತ ನಾನು ಭಾವಿಸ್ತೇನೆ.
ಮತ್ತು ನಮ್ಮ ಒಳಗಿನ ಒಂದು ದೊಡ್ಡ ನಂಬಿಕೆ ಅಂತೂ ನಾನು ನಿಮಗೆ ಯಾವಾಗಲೂ ಹೇಳಿದ್ದೇನೆ, ನಮ್ಮನ್ನು ಎಷ್ಟು ಕೊಂದರೂ ನಾವು ಸಾಯಲ್ಲ ಅನ್ನೋದು. ಯಾಕೆಂದರೆ ನಾವು ಯಾರಿಗೂ ಅನ್ಯಾಯ ಮಾಡುವ ಧರ್ಮದವರಲ್ಲ. ನಮ್ಮದು ಹೇಗೆ ಅಂದರೆ ಅವರ ಧರ್ಮವು ನಮ್ಮ ಧರ್ಮದಷ್ಟೇ ಶ್ರೇಷ್ಠ ಅಂತ ಒಪ್ಪಿಕೊಳ್ಳುವ, ಆ ದೇವರು ಕೂಡ ಒಂದು ದೇವರ ಹೆಸರು ಬೇರೆ ಅಂತ ನಾವು ಅದನ್ನು ಸ್ವೀಕಾರ ಮಾಡುವ ಮನೋಧರ್ಮದವರು. ನಮಗೆ ಯಾವ ಜೊತೆಗೂ ದ್ವೇಷ ಇಲ್ಲ, ತಾತ್ಸಾರ ಇಲ್ಲ, ಅಸೂಯೆಗಳಿಲ್ಲ, ಅಥವಾ ಕೊಂದು ಮುಗಿಸ್ಬೇಕು ಅನ್ನುವ ಹೇಡಿತನದ ಭಾಗವೂ ಇಲ್ಲ. ಹಾಗಾಗಿ ಕೂಡಿ ಬದುಕುವುದು ಒಂದು ಕಾಡಿನ ಲಕ್ಷಣ. ಅಲ್ಲಿ ಆನೆ ಪ್ರಬಲ, ಸಿಂಹವೂ ಪ್ರಬಲ, ಆದರೆ ಅವು ಜಿಂಕೆ ಮೊಲಗಳಿಗೂ ಬದುಕಲಿಕ್ಕೆ ಬಿಟ್ಟಿದೆ. ಅವು ಜಿಂಕೆ ಮೊಲಗಳಿಗೆ ಹಸಿವಾದಾಗ ಜಿಂಕೆ ಮೊಲಗಳು ತಾವು ಯಾವುದನ್ನು ತಿಂತಾವೆ, ಸಿಂಹ ಮತ್ತೊಂದು ಹಸಿವಾದಾಗ ತಾವು ಒಂದಿಷ್ಟು ತಿಂತಾವೆ, ಬಟ್ ಎಲ್ಲವೂ ಕೂಡಿ ಬದುಕ್ತಾವೆ. ಪಶುಗಳ ಸಾಮ್ರಾಜ್ಯವೇ ಅಷ್ಟು ಸೌಹಾರ್ದವಾಗಿದೆ. ಪರಸ್ಪರ ವಿರೋಧ ಇದ್ದಾಗ ನಮಗಿನ್ನೂ ಅಷ್ಟರ ಮಟ್ಟಿಗಿನ ಸಾಮರಸ್ಯವೂ ಬಾರದೇ ಇದ್ದರೆ ಹೇಗೆ ಗೊತ್ತಿಲ್ಲ. ಮತ್ತು ನಾನು ಬಹಳ ಪಾಸಿಟಿವ್ ಆಗಿ ಯೋಚನೆ ಮಾಡೋದಿಷ್ಟೇ, ಜಗತ್ತಿನ ಎಲ್ಲ ಸಂಗತಿಗಳು ಅದು ಏವಮಪಿ ಅಶುಭಂ ಕರ್ಮ ನ ಭೂತೋ ನ ಭವಿಷ್ಯತಿ ಅನ್ನುವ ವೇದವ್ಯಾಸರ ಮಾತು ನನಗೆ ಬಹಳ ಪ್ರಿಯವಾದದ್ದು. ಯಾವ ಅಶುಭವೂ ಆಗೋದಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಯಾವ ಕೆಲಸವೂ ಕೆಡಕುಂತಿಲ್ಲ, ಅದು ಒಳ್ಳೆಯದಕ್ಕೆ ಆಗೋದು. ಹಾಗಾಗಿ ಇದರಿಂದ ಏನೇನೋ ಒಂದು ಚೆರ್ನಿಂಗ್, ಇದೊಂದು ಮಥನ, ಯಾವುದೋ ಒಂದು ಒಳಿತು ಹುಟ್ಟುವುದಕ್ಕೆ ಇದೆಲ್ಲ ಆಗ್ತಿದೆ ಅಂತ ಭಾವಿಸ್ತಾ, ಯಾವುದೋ ಸಂತೋಷದ ಸಂಭ್ರಮದ ಕಾರಣಕ್ಕೆ ಹೋಗಿ ಅಮಾಯಕವಾಗಿ ನಮ್ಮ ಬಂಧುಗಳು ಅಲ್ಲಿ ತೀರಿರುವ ಆ ದುಃಖವನ್ನು ಮನಸ್ಸಿನಲ್ಲೇ ಹೃದ್ಗತ ಮಾಡಿಕೊಂಡು ಅವರನ್ನು ಭಗವಂತ ಅವರಿಗೆ ಸಿಗಬೇಕಾದ ನ್ಯಾಯವನ್ನು ಕರುಣಿಸ್ತಾನೆ ಅಂತ ಪ್ರಾರ್ಥಿಸ್ತಾ ನಾನು ಇವತ್ತಿನ ಮಾತನ್ನು ಆರಂಭ ಮಾಡ್ತೇನೆ. ನಿನ್ನೆ ದಿನ ಪರೀಕ್ಷಿತ ಕೇಳಿದ್ದನ್ನು ನಾನು ನಿಮಗೆ ಹೇಳಿದ್ದೆ ಶುಕಮುನಿಗಳ ಬಳಿ. ಆ ದೇವರು ಅಂದರೆ ಏನು, ಅಥವಾ ನಾನು ಈಗಿನ್ನು 7 ದಿನಗಳಲ್ಲಿ ಕಾಣಬೇಕಾದ ಒಂದು ಮಾರ್ಗಕ್ಕೆ ಅವನು ಅಂದರೆ ಏನು ಅಂತ ಗೊತ್ತಿಲ್ಲದೆ ಹೇಗೆ ನಾನು ಪ್ರವೇಶಿಕೆ ತಗೊಳ್ಳೋದು, ನನಗೆ ಅವನನ್ನು ಕಾಣುವ ಬಗೆ ಹೇಗೆ ಅಂತ ಹೇಳಿ ಅಂತ ತುಂಬ ಸೂಕ್ಷ್ಮವಾಗಿ. ಮತ್ತು ಇದನ್ನು ನಾನು ಮತ್ತೆ ಮತ್ತೆ ಹೇಳ್ತೇನೆ. ಇದೇ ಪ್ರಶ್ನೆ ಮೈತ್ರೇಯಿಗಳಿಗೆ ವಿದುರ ಕೇಳಿ ಮೈತ್ರೇಯಿಗಳು ಉತ್ತರ ಕೊಡುವ ಹಾಗೆ ಇದು ಮುಂದುವರಿಯುತ್ತದೆ. ಮೈತ್ರೇಯಿಗಳನ್ನು ಕೇಳಿದ ವಿದುರನಿಗೂ ಕೂಡ ಭಗವಂತ ಅಂದರೆ ಏನು, ಹೇಗಿರ್ತಾನೆ, ಯಾರು, ಈ ಸೃಷ್ಟಿಯೆಲ್ಲ ಹೇಗಾಯಿತು, ಆ ಪ್ರಶ್ನೆಗೆ ನಿಮಗೆಲ್ಲರಿಗೂ ಬಿಗ್ ಬ್ಯಾಂಗ್ ಥಿಯರಿ ಎಲ್ಲ ವಿಜ್ಞಾನ ಹೇಳುತ್ತೆ. ಇಲ್ಲಿ ಅದು ಬಹಳ ಅವರದೇ ಆದ ಒಂದು ವಿಶೇಷ ದಾರ್ಶನಿಕ ದೃಷ್ಟಿಯಿಂದ ವಿವರಿಸ್ತಾರೆ. ಮೈತ್ರೇಯಿಗಳು ಹಾಗೆ, ಶುಕಮುನಿಗಳು ಹಾಗೆ, ಅಥವಾ ಶೌನಕಾದಿಗಳಿಗೆ ಸೂತ ಪುರಾಣಿಕರು ಹೇಳುವ ಹಾಗೆ. ಅವರು ಹೇಳುವ ಇಡೀ ಕಲ್ಪನೆಯನ್ನು ದಯವಿಟ್ಟು ಕಣ್ಮುಂದೆ ಕಲ್ಪಿಸಿಕೊಳ್ಳಿ. ಜಗತ್ತಿನಲ್ಲಿ ಏನೂ ಇರಲಿಲ್ಲ ಅಂದರೆ ಜಗತ್ತೇ ಇರಲಿಲ್ಲ ಅಂತ ಒಂದು ಆಕಾಶ. ಯಾವುದೂ ಇಲ್ಲದ ಆ ಆಕಾಶದಲ್ಲಿ ಜಲ ಮಾತ್ರವಿತ್ತು. ಆಕಾಶ ಅನ್ನೋದನ್ನು ಸ್ಪೇಸ್ ಅಂತ ಅಂದ್ಕೊಳ್ಳಿ. ಆಕಾಶ ಅಂದರೆ ಮೇಲೆ ಅಲ್ವಾ, ಅಲ್ಲಿ ನೀರು ಹೇಗೆ ಅಂದರೆ ಅಲ್ಲೂ ನೀರೇ ಇರೋದು. ಅದು ಸ್ಪೇಸ್ ಅಂತ ಅಂದ್ಕೊಂಡ್ರೆ ಅದು ಎಲ್ಲಿಯೂ ವ್ಯಾಪಿಸಿಕೊಂಡಿದೆ. ಅಲ್ಲಿ ಒಂದು, ಈಗ ನಾವು ಭೂಮಿಯನ್ನು ಭೂಮಿಯಿಂದ ಈಚೆಗೆ ಬಂದು ನೋಡಿದರೆ ಅದು ಆಕಾಶದ ಒಂದು ಗುಂಡು, ಹಾಗೆ ಒಂದು ಆಕಾಶ. ಆ ಆಕಾಶ ತತ್ವದಲ್ಲಿ ಜಲ ಮಾತ್ರವಿತ್ತು. ಆ ಜಲ ಮಾತ್ರ ಇದ್ದ ಆಕಾಶದಲ್ಲಿ ಗಾಢ ಅಂಧಕಾರವಿತ್ತು. ಅಲ್ಲಿ ಒಂದು ಶಕ್ತಿಯ ತತ್ವ, ಅದು ಬೃಹತ್ ಅಂಡಾಕಾರದಲ್ಲಿ ಆ ನೀರಿನಲ್ಲಿ ಇತ್ತು. ಎಷ್ಟೋ ಸಹಸ್ರ ವರ್ಷಗಳವರೆಗೆ ಹಾಗೇ ಇದ್ದ ಆ ಅಂಡಾಕಾರದ ತತ್ವ ಅಥವಾ ಶಕ್ತಿ ಅದು ತನ್ನ ಪಾಡಿಗೆ ಮಲಗಿತ್ತು. ಹಾಗೆ ಮಲಗಿದ್ದ ಅದಕ್ಕೆ ತನ್ನಷ್ಟಕ್ಕೆ ಒಂದು ದಿನ ಸೋ ಅಕಾಮಯತ ಬಹುಸ್ಯಾಂ ಪ್ರಜಾಯೇತಿ, ಅದಕ್ಕೆ ಒಂದು ದಿನ ಇಚ್ಛೆ ಆಯಿತಂತೆ. ಅಕಾಮಯತ, ಇಚ್ಛಿಸಿದನು ಅವನು, ಹಾಗೆ ಇಚ್ಛಿಸಿದನು, ಏನು, ನಾನು ಬಹು ಆಗಬೇಕು ಅಂತ. ಹೀಗೆ ನಾನು ಬಹು ಆಗಬೇಕು ಅಂತ ಆ ಎನರ್ಜಿಗೆ ಅನಿಸಿತು ನೋಡಿ. ಆ ಎನರ್ಜಿ ತನ್ನ ಒಳಗೆ ಅಂಥದೊಂದು ಅಪೇಕ್ಷೆ ಹುಟ್ಟಿಸಿಕೊಂಡ ಕಾರಣವಾಗಿ ಬಹಳ ದೊಡ್ಡ ಒಂದು ಘರ್ಷಣೆಯ ಜೊತೆಗೆ ತಾನು ವಿರಾಟ್ ಸ್ವರೂಪದಿಂದ ಆ ಅಂಡಾಕಾರದಿಂದ ಮೇಲೆ ಒಡೆದು ಎದ್ದು ಬಂತು ಅಂತ. ಆ ವಿರಾಟ್ ಸ್ವರೂಪ ಅದು ಎದ್ದು ಬರುವಾಗ ಅದು ಹೇಗೆ ಇತ್ತು ಅಂತ ಅವರು ವಿವರಿಸ್ತಾ, ಅದರ ಮಧ್ಯಭಾಗದಲ್ಲಿ ಭೂಮಂಡಲ, ಆ ಮಧ್ಯಭಾಗದಿಂದ ಕೆಳಗೆ ಸೊಂಟದಿಂದ ಕೆಳಗಿನ ಭಾಗವನ್ನು ವಿವರಿಸ್ತಾ ಅತಲ, ವಿತಲ, ರಸಾತಲ, ತಲಾತಲ, ಮಹಾತಲ, ಸುತಲ, ಪಾತಾಳದವರೆಗಿನ 7 ಲೋಕ, ನಾಭಿಯಲ್ಲಿ ಆಕಾಶ, ಹೃದಯಕ್ಕೆ ಬಂದಾಗ ಸ್ವರ್ಗಲೋಕ, ಆ ವಿರಾಟ್ ಪುರುಷನ ಕೊರಳಿನಲ್ಲಿ ಮಹರ್ಲೋಕ, ಬಾಯಿಯ ಹತ್ತಿರ ಬಂದಾಗ ಜನೋಲೋಕ, ಹಣೆಯಲ್ಲಿ ತಪೋಲೋಕ, ಅದರಾಚೆಗೆ ಸತ್ಯಲೋಕವೆಲ್ಲವೂ ಕಾಣಿಸ್ತಿತ್ತು. ಅವನ ರೋಮರಾಶಿಗಳೇ ಅಷ್ಟೂ ಜಗದ ವೃಕ್ಷರಾಶಿಗಳು. ಆ ವೃಕ್ಷರಾಶಿಗಳು ಮಾತ್ರವೇ ಇರಲಿಲ್ಲ, ಹರಿಯುವ ನದಿಗಳಾಗಿ ಎಲ್ಲ ನರನಾಡಿಗಳು, ಹೊಟ್ಟೆಯಲ್ಲಿ ಭಾರೀ ದೊಡ್ಡ ಸಮುದ್ರ. ಹೀಗೆ ವಿವರಿಸ್ತಾ ಆ ವಿರಾಟ್ ಪುರುಷನಲ್ಲಿಯೇ ಜಗತ್ತು ಇತ್ತು ಅನ್ನುವುದನ್ನು ಅವರು ವ್ಯಕ್ತಪಡಿಸ್ತಾರೆ. ಅಂದರೆ ನಾವು ಯಾವುದನ್ನು ಹೊರಗೆ ಕಾಣ್ತೇವೆ ಅದನ್ನು ಅವನಲ್ಲಿ ಕಾಣ್ತಾ, ಆ ಕಾಣುವ ಹೊತ್ತಿಗೆ ಆ ಇಡೀ ವಿರಾಟ್ ಸ್ವರೂಪದ ಭೌತಿಕ ಅವಸ್ಥೆ ಆಯಿತು. ಲೋಕಗಳು ಕೆಳಗೆ ಏಳು ಲೋಕ, ಮೇಲೆ ಏಳು ಲೋಕ ಎಲ್ಲ ಹೇಳ್ತಾ ಬಂದರು. ಜಗದಲ್ಲಿ ಕಾಣುವ ಪರ್ವತಗಳನ್ನು ಭುಜದಲ್ಲಿ ಅಥವಾ ಕೇಶರಾಶಿಯಲ್ಲಿ ಮೋಡ ಅಥವಾ ಯಾವ ನರನಾಡಿಗಳಲ್ಲಿ ನದಿ ಅಂತ ಹೇಳಿದ ಎಲ್ಲ ಪ್ರಕೃತಿ ತತ್ವಗಳಾದವು. ಉಳಿದದ್ದು ಹಾಗೆ ಎದ್ದವನಿಗೆ ಕಣ್ಣುಗಳು ಏನು ಅಂದರೆ ಆದಿತ್ಯ ಅಲ್ಲಿ ಬಂದು ಪ್ರಕಟವಾದ, ಮೂಗಿನಲ್ಲಿ ಅಶ್ವಿನಿ ದೇವತೆಗಳು ಪ್ರವೇಶಿಸಿದರು, ಕಿವಿಯಲ್ಲಿ ದಿಕ್ ದೇವತೆಗಳು ಬಂದು ನೆಲೆಸಿದರು, ಅವನ ತೋಳಿನಲ್ಲಿ ಇಂದ್ರ ಬಂದು ಸ್ಥಾಪಿತನಾದ.